ಫುಲ್ ಒಂಥರ ಗೋಲ್ಡ್.
ಹ್ಞೂ, ಅಂದ್ರೆ ಈ ಕಲರ್ ಇದು ಡಿಸೈನ್ ಇರಲಿಲ್ಲ, ಅಂತ ತಗೊಂಬಿಡವ ತೆಗಿದ್ದೀನಿ ಅಂತ.
ಹಾಂ, ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ. ಹಿಂಗಲ್ವಾ?
ಹ್ಞೂ.
ನಂಗೆ ಇಷ್ಟ ಆಯ್ತು, ಚೆನ್ನಾಗಿದೆ ಸರಿ.
ಅಂದರೆ ಯಾರನ್ನ ಗೊತ್ತಿರೋರು ಕರ್ಕೊಂಡು ಹೋಗ್ಬೇಕು ಅಷ್ಟೇ ಅಂಗಡಿ, ಗೊತ್ತಿಲ್ಲದವ್ರು ಹೋದ್ರೆ ಅಷ್ಟೇ.
ಹಾಂ, ಇನ್ನೊಂದು ಇದಾ?
ಇಲ್ಲ, ನಾನು ಎರಡೇ ತೊಗೊಂಡಿದ್ದು.
ಇದು ಓಪನ್ ಮಾಡಿ ಕವಿತಾ. ಪಲ್ಲು ಇದಲ್ವಾ?
ಹ್ಞೂ, ಹಾಂ, ರೆಡ್ ಮೆರೂನ್ ಮೆರೂನ್.
ಬ್ಲೌಸು ರೆಡ್ಡೆ, ಮೆರೂನ್ ರೆಡ್, ಚೆನ್ನಾಗಿದೆ. ವರ್ಕ್ ಮಾಡಿಸ್ಬೇಕು ಬ್ಲೌಸ್ಗೆ.
ಹಾಂ, ಇಲ್ಲಿ ವರ್ಕ್ ಮಾಡಿಸ್ಬೇಕು.
ಹ್ಞೂ ಹ್ಞೂ ಪ್ಲೇನ್ ಬಂದಿದೆ.
ಪ್ಲೇನ್ ಬಂದಿದೆ.
ಹ್ಞೂ, ಚೆನ್ನಾಗಿದೆ ಕವಿತಾ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವರು ನನ್ನ ಫ್ರೆಂಡು, ಅಂದರೆ ನಮ್ಮ ನೇಬರು. ಅವ್ರ ಮನೆದು ಗೃಹಪ್ರವೇಶ ಇತ್ತು. ಸೊ ಅದಕ್ಕೆ ಸ್ಯಾರೀಸ್ ಎಲ್ಲ ತಂದಿದ್ರು ಅವ್ರಿಗೆ ಮತ್ತು ಕೊಡೋರಿಗೆ ಎಲ್ಲರಿಗೂ. ಸೊ ತೋರಿಸ್ತಾಯಿದ್ರು. ಸೊ ಅವ್ರದ್ದು ಸ್ಯಾರಿ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಆ ಗೋಲ್ಡ್ ವಿತ್ ಪಿಂಕು, ಆಮೇಲೆ ಕ್ರೀಮ್ ವಿತ್ ಮೆರೂನ್ ರೆಡ್ ಕಲರ್ದು, ಎರಡು ಸ್ಯಾರಿನೂ ತುಂಬಾ ಚೆನ್ನಾಗಿತ್ತು. ಸೊ ಕೊಡೋರ್ಗೂ ಅಷ್ಟೇ ಬೇರೆ ಬೇರೆ ಪ್ಯಾಟರ್ನಲ್ಲಿ ತಂದಿದ್ದರು. ಸೊ ಅದನ್ನು ಕೂಡ ತೋರಿಸ್ತಾಯಿದ್ರು. ಸೊ ನನಗೆ ಎಲ್ಲ ಥರದ ಕಾಂಬಿನೇಷನ್ನು ಕೂಡ ಇಷ್ಟ ಆಯಿತು.
Laying low, no place to go. Sunlight dances through the window. Lazy haze filled up the room. Got no plans, just me and you. Time slows down when you're around.
ಜೊತೆ ಗೊತ್ತಾಗಲ್ಲ, ಹಂಗಂಗೆ ಕೊಟ್ಬಿಡ್ಬೋದಲ್ಲ.
ಹಾಂ ಹಾಂ, ಬೆಸ್ಟ್ ಇದು,
ಹಾಂ.
ಚೆನ್ನಾಗಿದೆ. ಹ್ಞೂ ಹ್ಞೂ ಎಷ್ಟು?
ಸೊ ನೆಕ್ಸ್ಟ್ ಡೇ ಸಾಯಂಕಾಲ ಸೊಪ್ಪುಗಳು ಬೇಕಿತ್ತು. ಸೊ ತರೋಣ ಅಂತ ಹೋಗಿದ್ದೆ. ಇವ್ರ ಹತ್ರ ಎಲ್ಲ ಥರದ ಸೊಪ್ಪುಗಳು ಸಿಗುತ್ತೆ ಮತ್ತು ಫ್ರೆಶ್ಶಾಗಿರುತ್ತೆ. ನಾನಂತೂ ಯಾವಾಗಲೂ ಇವ್ರ ಹತ್ರನೇ ತಗೊಳ್ಳೋದು. ಸೊ ಅಲ್ಲೇ ಪಕ್ಕದಲ್ಲಿ ಪಾರ್ಕ್ ಇತ್ತು. ಸೊ ತುಂಬ ದಿವಸ ಆಗಿತ್ತು ಹೋಗಿದ್ದಿಲ್ಲ. ಸೊ ಒಂದು ರೌಂಡ್ ಹೋಗಿ ಬಂದೆ. ಅಲ್ಲಿ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಕೂಡ ಇದೆ.
ನಾನು ಕರ್ಕೊಂಡು ಹೋಗ್ಬೋದು ನನ್ನ ಮಕ್ಕಳನ್ನ, ಬಟ್ ತುಂಬಾ ಕ್ರೌಡ್ ಇರುತ್ತೆ ಮತ್ತು ಸಾಯಂಕಾಲ ಆದರೆ ಸೊಳ್ಳೆಗಳೆಲ್ಲ ಇರುತ್ತಲ್ಲ, ಸೊ ಅದಕ್ಕೆ ಅವ್ರನ್ನ ಕರ್ಕೊಂಡೇ ಹೋಗಲ್ಲ. ಮತ್ತು ಇಬ್ಬರೂ ಒಬ್ಬಳೇ ಮೇಂಟೈನ್ ಮಾಡೋದು ತುಂಬಾ ಕಷ್ಟ, ಯಾಕೆಂದರೆ ಅವರು ಓಡೋಗ್ತಾನೆ ಇರ್ತಾರೆ ಅಲ್ಲಿಗೆ ಇಲ್ಲಿಗೆ ಅಂತ. ಸೊ ಅದಕ್ಕೆ ನಾನು ಕರ್ಕೊಂಡು ಹೋಗಲ್ಲ. ನನ್ನ ಹಸ್ಬೆಂಡು ಒಂದೊಂದು ಸತಿ ಕರ್ಕೊಂಡು ಹೋಗ್ತಾರೆ ಪಾರ್ಕ್ ಪಾರ್ಕಿಗೆ ವೀಕೆಂಡಲ್ಲಿ.
ಸೊ ಸೊಪ್ಪು ತಗೊಂಡು ಈಗ ಪಾರ್ಕಿಗೆ ಬಂದಿದ್ದೀನಿ. ತುಂಬ ದಿವಸ ಆಗಿತ್ತು ಪಾರ್ಕಿಗೆ ಬಂದೇ ಇತ್ತಿಲ್ಲ. ಸೊ ಹಾಗೆ ಒಂದು ರೌಂಡ್ ಹೋಗೋಣ ಅಂತ ಬಂದಿದ್ದೀನಿ. ಸೊ ಮಕ್ಕಳಿಗೆ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಬೇಕಂತೆ, ಸೊ ಅದನ್ನು ತಗೊಂಡು ಹೋಗೋಣ ಅಂತ. ನಾನು ಮೊದಲು ತುಂಬ ಬರ್ತಾ ಇದ್ದೆ ಈ ಪಾರ್ಕಿಗೆ, ಈಗಂತೂ ಬರೋಕ್ಕೆ ಆಗಲ್ಲ, ಮಕ್ಕಳು ಫುಲ್ ಬ್ಯುಸಿ ಆಗಿಬಿಡ್ತೀನಿ. ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಸಕ್ಕರೆ ಹಾಕಬೇಡಿ ಅಂತ ಹೇಳಿದೆ.
ಸೊ ನನ್ನ ಮಕ್ಕಳಿಗೆ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಅಂದರೆ ಸಖತ್ ಇಷ್ಟ. ಏನು ಜ್ಯೂಸ್ ಬೇಕು ಅಂತ ಕೇಳಿದ್ರೆ ಅವರು ಪಿಂಕ್ ಕಲರ್ ಜ್ಯೂಸ್ ಬೇಕು ಅಂತ ಹೇಳ್ತಾರೆ. ಸೊ ಇಷ್ಟಪಟ್ಟು ಕುಡಿತಾರೆ ಆ ಜ್ಯೂಸನ್ನ. ಸೊ ನಾನು ಅದಕ್ಕೇ ಯಾವಾಗ್ಲೂ ಅದನ್ನೇ ಅವ್ರಿಗೆ ಕೊಡಿಸೋದು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮ ಡೈಲಿ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಸೊ ಫ್ರೆಶ್ ಅಪ್ ಎಲ್ಲ ಆಗಿ ಗ್ರೀನ್ ಟೀನ ಇಟ್ಕೊಂಡಿದ್ದೀನಿ ಕುಡಿಯೋಣ ಅಂತ. ಸೊ ರಜಾ ಇತ್ತು, ಗಾಂಧಿ ಜಯಂತಿ ಮತ್ತು ಮಾಲ್ಯ ಅಮಾವಾಸ್ಯೆ, ಅದರ ಜೊತೆಗೆ ಮಕ್ಳಿಗೂ ರಜಾ ಎಲ್ಲ ಸ್ಟಾರ್ಟ್ ಆಯಿತು. ಸೊ ನೆಕ್ಸ್ಟ್ ಅಕ್ಟೋಬರ್ ಫೋರ್ಟೀನ್ತಿಂದ ಅವ್ರಿಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮ ಅತ್ತೆ ಕೂಡ ಇಲ್ಲ, ಊರಿಗೆ ಹೋಗಿದ್ದಾರೆ. ಸೊ ತಿಂಡಿ ಎಲ್ಲ ನಾನೇ ಪ್ರಿಪೇರ್ ಮಾಡ್ತಾ ಇರೋದು. ಸೊ ರಜಾ ಅಂದರೆ ಸಾಕು ಲೇಟಾಗೆ ಎದ್ದೇಳ್ತೀನಿ ನಾನಂತೂ. ಸೊ ಎಲ್ಲ ಕೆಲಸನೂ ಲೇಟ್ ಆಗುತ್ತೆ. ಸೊ ಟೀ ಕುಡಿದು ಆಚೆ ಕಡೆ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿನ ಬಿಡ್ತಾಯಿದ್ದೀನಿ. ಸೊ ಅದಾದಮೇಲೆ ಬ್ರೇಕ್ಫಾಸ್ಟ್ಗೆ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೆ.
Laying low, no place to go. Sunlight dances through the window. Lazy haze filled up the room.
So ಬ್ರೇಕ್ಫಾಸ್ಟ್ಗೆ ಕಾಯಿ ಕಡುಬನ್ನ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನಾನು ಆ ರೆಸಿಪಿನೂ ಕೂಡ ಶೇರ್ ಮಾಡಿದ್ದೀನಿ, ಬೇಕಿದ್ದರೆ ಚೆಕ್ಔಟ್ ಮಾಡಿ. ನನಗಂತೂ ಇದು ತುಂಬಾ ಇಷ್ಟ. ನನಗೆ ತಿನ್ನಬೇಕು ಅಂದಾಗೆಲ್ಲ ನಾನು ಮಾಡ್ಕೊತಾ ಇರ್ತೀನಿ ಈ ಕಾಯಿ ಕಡುಬನ್ನ. ಇದು ಆಯಿಲ್ಲೆಸ್ ಫುಡ್ಡು, ಹಬೆಯಲ್ಲಿ ಬೇಯಂಥದ್ದು. ಸೊ ನಮ್ಮ ಕಡೆ ಇದನ್ನು ಜಾಸ್ತಿ ಮಾಡ್ತಾರೆ.
ಸೊ ಇದಕ್ಕೆ ಸಬ್ಬಸಿಗೆ ಸೊಪ್ಪು ಮತ್ತು ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಮತ್ತು ಸಣ್ಣಗೆ ಹೆಚ್ಚಿರೋ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಎಲ್ಲನೂ ಹಾಕಿ ಅಕ್ಕಿ ತರಿಯಲ್ಲಿ ಮಾಡುವಂಥದ್ದು. ಸೊ ಅಕ್ಕಿ ತರಿನ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿ ಎರಡು ಸತಿ ಅದನ್ನು ಸ್ವಲ್ಪ ನೆನೆ ಹಾಕಬೇಕು. ಆವಾಗ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಕಾಯಿ ಕಡುಬು. ಸೊ ಒಂದು ಟೆನ್ ಮಿನಿಟ್ಸ್ ನೆನೆ ಹಾಕಿದ್ರೂ ಸಾಕು. ಅಷ್ಟೊತ್ತಿಗೆ ಎಲ್ಲ ಹೆಚ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಸೊ ಹೆಚ್ಕೊಂಡೆ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಎಲ್ಲ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಹಿಂದಿನ ದಿನವೇ ಸೊಪ್ಪು ತೊಗೊಂಡು ಬಂದಿದ್ನಲ್ಲ, ಅದನ್ನೆಲ್ಲ ಬಿಡಿಸಿ ಬೆಳಗ್ಗೆ ಕ ವಾಶ್ ಮಾಡ್ತೀನಿ ಫಸ್ಟು. ಸೊ ಅದಕ್ಕೆ ಉಪ್ಪು ಸತ ಹಾಕ್ತೀನಿ. ಇದು ನಮ್ಮ ಮಮ್ಮಿ ಹೇಳ್ಕೊಟ್ಟಿರೋದು, ಸೊಪ್ಪನ್ನ ತೊಳಿಬೇಕಾದ್ರೆ ಉಪ್ಪು ಹಾಕಿ ನೀರಲ್ಲಿ ಒಂದು ಎರಡು ಮೂರು ಸತಿ ವಾಶ್ ಮಾಡು ಅಂತ. ಸೊ ಅದನ್ನು ಅದೇ ರೀತಿ ನಾನು ಫಾಲೋ ಮಾಡೋದು. ಸೊ ಇವಾಗ ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಕಾಯಿ ತುರಿನೂ ಹಾಕ್ತಾಯಿದ್ದೀನಿ. ಕಾಯಿ ತುರಿನ ಸ್ವಲ್ಪ ನೀರು ಹಾಕಿ ರುಬ್ಬಿ ಹಾಕ್ತಾಯಿದ್ದೀನಿ. ಸೊ ಅದಕ್ಕೆ ಜೀರಿಗೆ ಮತ್ತು ಕಡಲೆಬೇಳೆ ಸತನೂ ಹಾಕ್ತಾಯಿದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಸತ ಒಂದು ಟೆನ್ ಮಿನಿಟ್ಸ್ ಇಲ್ಲ ಫಿಫ್ಟೀನ್ ಮಿನಿಟ್ಸ್ ನೆನೆಯೋಕ್ಕೆ ಬಿಡಬೇಕು. ಆವಾಗ ಚೆನ್ನಾಗಿರುತ್ತೆ. ಸೊ ಬೇಗ ಆಗುತ್ತೆ ಈ ರೆಸಿಪಿ. ಇದಕ್ಕೆ ಚಟ್ನಿ ಮಾತ್ರ ಸೂಪರ್ ಕಾಂಬಿನೇಷನ್ನು. ಸೊ ಇವಾಗ ಚಟ್ನಿಗೂ ಸತ ಎಲ್ಲ ರುಬ್ತಾ ಇದ್ದೀನಿ. ಸೊ ಇಡ್ಲಿ ಕುಕ್ಕರ್ನ ಫಸ್ಟೇ ನೀರನ್ನ ಹಾಕಿ ಬಿಸಿ ಮಾಡೋಕ್ಕಿಟ್ಟರೆ ಬೇಗ ಆಗುತ್ತೆ ಕಾಯಿ ಕಡುಬು. ಒನ್ ಟೆನ್ ಮಿನಿಟ್ಸಲ್ಲೇ ಆಗೋಗ್ಬಿಡುತ್ತೆ. ಸೊ ಅದಕ್ಕೆ ಫಸ್ಟೇ ಅದನ್ನು ಇಟ್ಟು ನೆನಾಕಿ ನೆನಾಕಬೇಕು ಅಂತ ಹೇಳಿದ್ನಲ್ಲ, ಸೊ ಅದನ್ನು ನೆನಾಕಿದ್ದೀನಿ. ಇವಾಗ ತಟ್ಟೆ ಇಡ್ಲಿ ಮಾಡ್ತೀವಲ್ಲ, ಅದೇ ಪ್ಲೇಟಿಗೆ ಎಲ್ಲವನ್ನು ಹಾಕ್ತಾಯಿದ್ದೀನಿ. ಸೊ ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ನೀರನ್ನ ಚಿಮುಕಿಸ್ಬೇಕು. ಸೊ ಈ ಅಕ್ಕಿ ತರಿಯಲ್ಲೇ ನಮ್ಮ ಕಡೆ ಮೂರು ನಾಲ್ಕು ಡಿಶಸ್ನ ಮಾಡ್ತಾರೆ. ಈ ಕಾಯಿ ಕಡುಬು ಮತ್ತು ಉಂಡೆ ಕಡುಬು ಮತ್ತು ಬಾಣಂತಿಯರಿಗೆ ಕೊಡುವಂಥದ್ದು ಹಾಲು ಗಡುಬು ಅಂತ. ಸೊ ಇದೇ ಅಕ್ಕಿ ತರಿಗೆ ಒಂದು ಲೋಟ ಹಾಲು ಮತ್ತು ನೀರು ಹಾಕಿ ಹಬೆಯಲ್ಲಿ ಬೇಯಿಸೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಈರುಳ್ಳಿ ಚಟ್ನಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಆ ರೆಸಿಪಿನೂ ಕೂಡ ನಿಮ್ಮ ಜೊತೆ ಒಂದು ಸತಿ ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ಅಕ್ಕಿ ತರಿಯಲ್ಲಿ ಉಪ್ಪಿಟ್ಟು ಸತ ಮಾಡ್ತಾರೆ. ಸೊ ಈ ನಾಲ್ಕು ಡಿಶಸ್ಸನ್ನು ಈ ಅಕ್ಕಿ ತರಿಯಲ್ಲಿ ನಮ್ಮ ಕಡೆ ಮಾಡ್ತೀವಿ. ಸೊ ಕಾಯಿ ಕಡುಬು ಎಲ್ಲ ತಿಂದಾದಮೇಲೆ ಮತ್ತು ಬೆಡ್ಡಿಂಗ್ ಮಾಡೋದು, ಮತ್ತು ಬಟ್ಟೆ ಎಲ್ಲ ಒಣಗಿತ್ತು ಅದನ್ನೆಲ್ಲ ಮಡಚಿಟ್ಟು ಅದನ್ನೆಲ್ಲನೂ ವಾರ್ಡ್ರೋಬ್ಗೆ ಇಡ್ತಾಯಿದ್ದೆ, ಮಕ್ಕಳದು, ನಂದು, ಹಸ್ಬೆಂಡ್ದು, ಎಲ್ಲಾರ್ದು. ಸೊ ಅದೆಲ್ಲ ಆಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಸೊ ನನಗೆ ಯಾವಾಗಲೂ ಅಡುಗೆ ಮನೆ ಈ ಥರ ನೀಟಾಗಿರಬೇಕು. ಸೊ ಫೈನಲಿ ಅಡುಗೆ ಮನೆ ಕ್ಲೀನ್ ಆಯಿತು. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ಮಮ್ಮಿ ಮನೆಗೆ ಹೋದೆ.
ಸೊ ಮಮ್ಮಿ ಮನೆಗೆ ಬಂದಿದ್ದೆ ಮಧ್ಯಾಹ್ನ. ಇನ್ನೇನು ದಸರಾ ವೆಕೇಷನ್ ಸ್ಟಾರ್ಟ್ ಆಯಿತು ಮಕ್ಕಳಿಗೆ. ಅದಕ್ಕೆ ಯೂಶ್ವಲಿ ನಾನು ಮಮ್ಮಿ ಮನೆಗೆ ಸಾಯಂಕಾಲದೊತ್ತು ಬರ್ತೀನಿ, ಬಟ್ ಇನ್ನು ವೆಕೇಷನ್ಸ್ ಅಲ್ವಾ, ಸ್ವಲ್ಪ ಜಾಸ್ತಿ ಇಲ್ಲೇ ಇರ್ತೀವಿ. ನಮ್ಮ ಅತ್ತೆ ಕೂಡ ಇಲ್ಲ, ಊರಿಗೆ ಹೋಗಿದ್ದಾರೆ. ಸೊ ಮಲ್ಕೊಂಡೇ ಬಿಟ್ಟೆ ನಾನು ಮಧ್ಯಾಹ್ನ. ಸೊ ಇವಾಗ ಸಾಯಂಕಾಲದಿಂದ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಮ್ಮಿ ಗುಜರಾತ್ ಹೋಗಿದ್ದರು. ಸೊ ಮೊನ್ನೆ ಬಂದರು, ಟೂ ಡೇಸ್ ಆಯಿತು ಬಂದು. ಸೊ ಅಲ್ಲಿ ಅವರು ಜಾಸ್ತಿ ಶಾಪಿಂಗ್ ಏನು ಮಾಡಿಲ್ಲ, ಸ್ವಲ್ಪ ಅಷ್ಟೇ ಶಾಪಿಂಗ್ ಮಾಡಿದ್ದಂತೆ. ಸೊ ಅದಕ್ಕೆ ಒಂದು ಸ್ಯಾರಿ ಮತ್ತು ಡ್ರೆಸ್ ಮೆಟೀರಿಯಲ್ಸ್ ತಂದಿದ್ರು. ಸೊ ಡ್ರೆಸ್ ಮೆಟೀರಿಯಲ್ಸ್ನ ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ನಮ್ಮ ಅಕ್ಕ ರೋಲಿಂಗಿಗೆ ಕೊಟ್ಟಿದ್ದಾಳೆ. ಸ್ಯಾರಿ ಒಂದು ಮರ್ತ್ಬಿಟ್ಟಿದ್ದಾಳೆ ಅವಳು ಕೊಡೋದನ್ನ ರೋಲಿಂಗಿಗೆ. ಸೊ ಸ್ಯಾರಿ ಮತ್ತು ಸರ, ಫ್ಯಾಷನ್ ಸರಗಳನ್ನೆಲ್ಲ ತಂದಿದ್ದಾರೆ. ಸೊ ಅದನ್ನು ತೋರಿಸ್ತೀನಿ. ಇವಾಗ ಸ್ಯಾರಿ ತೋರಿಸ್ತೀನಿ ಫಸ್ಟ್. ಸೊ ಇದು ಬಂದಿನಿ ಸ್ಯಾರಿ ನೋಡ್ಬೋದು. ಇದು ಆ್ಯಕ್ಚುಲಿ ಇದನ್ನು ಸತ ರೋಲಿಂಗಿಗೆ ಕೊಡಬೇಕು, ಕೊಟ್ಟಿಲ್ಲ. ಸೊ ಡ್ರೆಸ್ ಮೆಟೀರಿಯಲ್ಸು ಹಿಂಗೆ ಇತ್ತು. ಸೊ ಇದು bandhani sari, colour brown colour. ಇದು ಸ್ಯಾರಿ ಫುಲ್ ಹಿಂಗೆ ಇರೋದು. ಆ್ಯಕ್ಚುಲಿ ರೋಲಿಂಗ್ ಮಾಡಿದರೆ ಚೆನ್ನಾಗಿರುತ್ತೆ, ಸುಕ್ಕೆಲ್ಲ ಇರೋದಿಲ್ಲ ಸ್ಯಾರಿದು. ಇದು ಬ್ಲೌಸು, ಬ್ಲೌಸು ಇದು ಸ್ಯಾರಿ ಬ್ರೌನ್ ಕಲರ್. ಸೊ ಇದೊಂದು ಸ್ಯಾರಿ. ಡ್ರೆಸ್ ಮೆಟೀರಿಯಲು ಅಷ್ಟೇ, ಆಲ್ಮೋಸ್ಟ್ ಇದೇ ಕಲರೇ ಬರುತ್ತೆ. ಆ್ಯಂಡ್ ಜ್ಯುವೆಲ್ಸ್ ತೋರಿಸ್ತೀನಿ. ಸೊ ನಮ್ಮಮ್ಮ ಫಸ್ಟು ಈ ಥರ ಬಾಕ್ಸಲ್ಲಿ ತೊಗೊಂಡು ಬಂದಿದ್ರು. ನಾನು ನಿಜವಾಗ್ಲೂ ಏನಮ್ಮ ಚಿನ್ನದ ಒಡವೆ ಏನಾದ್ರು ತಂದಿದ್ಯಾ, ಏನು ಕತೆ ಅಂತ ಕೇಳಿದೆ. ಇಲ್ಲ, ಅಲ್ಲಿ ಫ್ಯಾಷನ್ ಸರಗಳಿಗೂ ಇದೇ ಥರ ಬಾಕ್ಸ್ನ ಕೊಟ್ರಂತೆ. ಸೊ ನನಗೆ ಶಾಕ್ ಆ್ಯಕ್ಚುಲಿ ನೋಡಿಬಿಟ್ಟು. ಸೊ ಈ ಸರ ಇದಕ್ಕೆ ಓಲೆನೂ ಇದೆ. ಸೊ ನಾನು ನಮ್ಮ ಅಕ್ಕ ತುಂಬ ಇಷ್ಟಪಡ್ತೀವಿ ಈ ಥರ ಸರಗಳನ್ನೆಲ್ಲ. ಸೊ ಅದಕ್ಕೆ ಮಮ್ಮಿ ತಂದಿದ್ದಾರೆ. Light green colour, parrot green ಅನ್ಬೋದು. ಸೊ ಸ್ಯಾರಿಗಂತೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಓಲೆನೂ ಇದೆ.
ನೆಕ್ಸ್ಟು ಈ ಸರ ತಂದಿದ್ದಾರೆ. ಇದೊಂಥರ ಚೆನ್ನಾಗಿದೆ ಸರ, ಒಂಥರ ಗ್ರೇ ಕಲರು. ಓಲೆನೂ ಅಷ್ಟೇ ಸೇಮ್ ಇದೇ ಥರನೇ ಓಲೆ ಸರ. ನೆಕ್ಸ್ಟು ಸೇಮ್ ಪ್ಯಾಟ್ರನ್ನೇ ಬಟ್ ಶೇಪ್ ಚೇಂಜ್. ಇದೊಂಥರ ಸ್ಟೋನ್ ಥರ ಇದೆ ಇದು ಆ್ಯಕ್ಚುಲಿ. ಅದು ರೌಂಡ್ ಇದೆ, ಇದೊಂಥರ ಓವಲ್ ಶೇಪ್ ಥರ ಇದೆ. ಲೈಟ್ ಕಲರ್ ಇದು. ಸೊ ಅದಕ್ಕೂ ಸೇಮ್ ಓಲೆ. ಸೊ ಡ್ರೆಸ್ಸಸ್ಗೆಲ್ಲ ಹಾಕೊಂಡು ಹೋಗ್ಬೋದು. ಸೊ ಇಷ್ಟೇ ತಂದಿರೋದು. ಆ್ಯಕ್ಚುಲಿ ಮಮ್ಮಿ ಇನ್ನೂ ತರಬೇಕು ಅಂತ ಅಂದ್ಕೊಂಡ್ರು, ಬಟ್ ಟೈಮೇ ಇತ್ತಿಲ್ಲ. ಸೊ ಗೊತ್ತಲ್ಲ, ಶಾಪಿಂಗಿಗೆ ಹೋದರೆ ಲೇಟ್ ಆಗೋಗ್ಬಿಡುತ್ತೆ. ಸೊ ಅವರು ಸ್ವಲ್ಪ ಒನ್ ಅವರ್ ಹಾಗೆ ಬಿಟ್ಟಿದ್ರಂತೆ ಶಾಪಿಂಗ್ ಮಾಡೋಕ್ಕೆ ಅಂತ. Not even one hour ಅಂತೆ, may be half an hour ಇರಬೇಕೇನೋ ಗೊತ್ತಿಲ್ಲ ನನಗೆ. ಸೊ ನಮಗೆ ಟೈಮೇ ಸಿಗಲಿಲ್ಲ ಅಂತ ಹೇಳಿದರು. ಸೊ ಆ ಟೈಮ್ ಇದ್ದಿದ್ದ ಟೈಮಲ್ಲಿ ಇಷ್ಟನ್ನು ಶಾಪಿಂಗ್ ಮಾಡ್ಕೊಂಡು ಬಂದೆ ಅಂತ ಹೇಳಿದರು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಗುಜರಾತ್ ತುಂಬ ಚೆನ್ನಾಗಿತ್ತು. ಸೊ ಮಮ್ಮಿಯವರು ಸ್ಟ್ಯಾಚ್ಯೂ ಆಫ್ ಯೂನಿಟಿ ಅಂದರೆ ಸರ್ದಾರ್ ವಲ್ಲಭಾಯ್ ಸ್ಟ್ಯಾಚ್ಯೂ, ಸರ್ದಾರ್ ವಲ್ಲಭಾಯ್ ಪಟೇಲ್ದವ್ರದ್ದು ಸ್ಟ್ಯಾಚ್ಯೂ ಇತ್ತಲ್ಲ, ಸೊ ಅಲ್ಲೆಲ್ಲ ಹೋಗಿ ಬಂದು ಚೆನ್ನಾಗಿತ್ತು ಎಲ್ಲ ಅಂತ ಹೇಳಿದರು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪುಟ್ಟದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching and bye bye.